ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸುಸ್ವಾಗತ. ಹಾಗೆ ಇವತ್ತು ಯಾರ್ಯಾರು ಈ ಚಾನಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ವಿಡಿಯೋನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ತುಂಬ ಯೂಸ್ ಆಗುತ್ತೆ ನಿಮಗೆಲ್ಲ. ಎಲ್ಲರ ಮನೆಯಲ್ಲೂ ಈ ಥರದ್ದು ಒಂದು ಬಾಟ್ಲು ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಈ ಥರದ್ದು ಬಾಟ್ಲನ್ನ ಈಗ ಯೂಸ್ ಮಾಡ್ತಿರ್ತೀರಿ. ಇದರಲ್ಲಿ ನೀರು ತುಂಬಿ ಫ್ರಿಜ್ಜಿನಲ್ಲಿ ಇಡ್ತಿರ್ತೀರಿ. ಬೇಸಿಗೆ ಕಾಲದಲ್ಲಿ ಕೂಡ ಭಾಳ ಯೂಸ್ ಆಗುತ್ತೆ ಈ ಥರ ಬಾಟ್ಲು. ಒಟ್ಟು ಈಗ ಪ್ಲ್ಯಾಸ್ಟಿಕ್ ಬಾಟ್ಲನ್ನ ಬಿಟ್ಬಿಟ್ಟು ಈ ಥರ ಬಾಟ್ಲನ್ನ ನಾವು ಯೂಸ್ ಮಾಡಕತ್ತೀವಿ. ಈ ಬಾಟ್ಲು ಏನು ನಮ್ಗೆ ತೊಂದರೆ ಏನಲ್ಲ, ಒಳ್ಳೆಯದೇ ಇಲ್ಲ ಅಂತ ಹೇಳಲ್ಲ. ಬಟ್ ಇದ್ರ ಒಳಗೆ ನಾವು ಯಾವ ರೀತಿಯಾಗಿ ನೀರನ್ನು ಹಾಕಿಡಬೇಕು ಅನ್ನೋದನ್ನು ನಾನು ಹೇಳಕತ್ತೀನಿ. ಯಾಕಂದರೆ ನಾನು ಮಾಡಿದ ತಪ್ಪನ್ನು ಬೇರೆಯವ್ರು ಯಾರೂ ಮಾಡಬಾರ್ದು ಅಂತ ಹೇಳಕತ್ತೀನಿ. ಇದ್ರೊಳಗೆ ನಾನು ಏನು ಮಾಡಿದ್ನಿ ಅಂತಂದ್ರೆ, ಈ ಬಾಟ್ಲು ಒಳಗೆ ಬೇಸಿಗೆ ಕಾಲದಾಗ ನೀರು ತುಂಬಿ ಒಂದು ಒಂದು ಅರ್ಧ ಗಂಟೆನಲ್ಲಿ ಜಿ ಬೇಗ ಕೋಲ್ಡ್ ಆಗಲಿ ನೀರು ಅಂತೇಳ್ಬಿಟ್ಟು ಫ್ರಿಜ್ಜ ಫ್ರೀಜರಲ್ಲಿ ಇಟ್ಬಿಟ್ಟೆ. ಐಸ್ ಆಗುತ್ತಲ್ಲ, ಅಲ್ಲಿ ಇಟ್ಬಿಟ್ಟೆ ನಾನು. ಈ ಬಾಟ್ಲಲ್ಲಿ ನೀರು ತುಂಬಿಟ್ಟು ಅಲ್ಲಿಟ್ಬಿಟ್ಟೆ. ನಾನು ಒಂದು ಅರ್ಧ ಗಂಟೆ ಬಿಟ್ಟು ತೆಗ್ದಿದ್ದು ತೆಗೆದಿದ್ದೆ ಒಂದಿನ, ತೆಗೆದು ನೀರೆಲ್ಲ ಕುಡಿದ್ವಿ. ಮತ್ತೆ ಮಾರನೇ ದಿನ ಏನು ಮಾಡಿಬಿಟ್ಟೆ, ಮತ್ತೆ ತುಂಬ ಬಿಸಿಲೈತೆ, ಜಲ್ದಿ ಫಾಸ್ಟಾಗಿ ನೀರು ಕೊಡಬೇಕು ಅಂತೇಳ್ಬಿಟ್ಟು ಮತ್ತೆ ತುಂಬಿಟ್ಟು ಅರ್ಧ ಗಂಟೆ ಬಿಟ್ಟು ತೊಗೊಂಡ್ರಾಯ್ತು ಅಂತೇಳ್ಬಿಟ್ಟು ನಾನು ಇಟ್ಬಿಟ್ಟೆ. ಫ್ರಿಜ್ಜ ಫ್ರೀಜರಲ್ಲಿ ಐಸ್ ಆಗುತ್ತಲ್ಲ, ಅಲ್ಲಿ ಇಟ್ಬಿಟ್ಟೆ. ಅಲ್ಲಿಟ್ಟಿಂದ ಇದು ಏನಾಯಿತು ಅಂತಂದರೆ, ನಾನು ಅರ್ಧ ಗಂಟೆ ಆದಮೇಲೆ ನನಗೂ ತೆಗೆದು ಬಿಟ್ಬಿಟ್ಟೆ. ನಾನು ಆವತ್ತು ನೀರೇ ತೊಗೊಳ್ಳಿಲ್ಲ ಅಲ್ಲೇ. ನಾನು ಇಟ್ಟಿದ್ದು ಮರ್ತು ಹೋಗ್ಬಿಟ್ಟು ಬಾಟ್ಲನ್ನು ತೆಗಿಯೋದೇ ಬಿಟ್ಬಿಟ್ಟೆ, ನಂಗೆ ನೆನಪೇ ಇಲ್ಲ. ಮಾರನೇ ದಿನ ಮಾರನೇ ದಿನ ನಾನು ಇಟ್ಟು ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ನಾಲ್ಕು ಗಂಟೆ ಆ ದಿನ ಹೆಚ್ಚೇ ಆಗಿತ್ತು ಟೈಮು. ಅಷ್ಟು ಆದಮೇಲೆ ಮಾರನೇ ದಿನ ತೆಗೆದು ನೋಡಿದಾಗ, ಅಯ್ಯಯ್ಯೋ ಬಾಟ್ಲು ಇಟ್ಟಿದ್ದೆ ನೆನಪೇ ಇಲ್ಲ, ತಡಿ ಅದಾವಲ್ಲ ನೀರಂತ ತೊಗೊಳ್ಳೋಣ ಅಂತ ಹೋದೆ. ಆದ ಅವಾಗ ಈ ಬಾಟ್ಲು ಸ್ಥಿತಿ ಏನಾಗಿತ್ತು ಅಂತಂದರೆ, ಈ ಕ್ಯಾಪು ಓಪನ್ ಆಗಿತ್ತು. ಇದು ಈ ಯಾವ ರೀತಿ ಅಂತಂದ್ರೆ, ಈ ರೀತಿಯಾಗಿ ಈ ರೀತಿಯಾಗಿ ಓಪನ್ ಆಗಿ ಇಲ್ಲೆಲ್ಲ ನೀರು ಐಸಾಗಿತ್ತು. ಮತ್ತಿದು ಕೆಳಗಡೆ ಏನೈತಿ, ಇದು ಏನೈತಿ, ಇದು ತಳ ಇರುತ್ತಲ್ಲ ಇದ್ರದ್ದು, ಇದೆಲ್ಲ ಇಲ್ಲೆಲ್ಲ ಕೊರೆದು ಬಿಟ್ಟು ಓಪನ್ ಆಗಿ ಇದು ಹಿಂಗೆ ಇದು ಹೆಂಗೆ ಮುಚ್ಚಳ ಕ್ಯಾಪ್ ಓಪನ್ ಆಗಿರುತ್ತೆ, ಅದು ಇದು ಕೂಡ ತಳದಲ್ಲಿನೂ ಈ ರೀತಿ ಓಪನ್ ಆಗಿ ಇಲ್ಲಿ ಕೂಡ ಐಸ್ ಆಗಿಬಿಟ್ಟಿತ್ತು ಐಸ್ ಆಗಿಬಿಟ್ಟಿತ್ತು. ಇಲ್ಲೆಲ್ಲ ಅರ್ಧ ಓಪನ್ ಆಗಿಬಿಟ್ಟಿತ್ತು ಇದು ತಳಭಾಗ. ಇಲ್ಲಿನೂ ಓಪನ್ ಆಗಿ ಐಸ್ ಆಗಿತ್ತು, ಇಲ್ಲಿನೂ ಈ ರೀತಿ ಓಪನ್ ಆಗಿ ಐಸ್ ಆಗಿಬಿಟ್ಟಿತ್ತು. ಒಟ್ಟು ಈ ಬಾಟ್ಲು ನಾನು ಎಷ್ಟೇ ನೋಡಿದ್ರೂ ಏನೂ ಯೂಸ್ ಆಗಲೇ ಇಲ್ಲ. ಇನ್ನು ನಾನು ಸದ್ಯಕ್ಕೆ ನಾನು ಆವಾಗ ನೋಡೀನಿ ಈ ಬಾಟ್ಲು ಈ ಸ್ಥಿತಿಯಾಗೈತಿ. ಮತ್ತು ಇನ್ನು ನಾನು ಹಂಗೆ ಬಿಟ್ಟಿದ್ನಪ್ಪ ಅಂದ್ರೆ ಫ್ರಿಜ್ಜೇ ಡಮ್ ಅನ್ನೋ ಪೈಕಿ ಅಂತಂದು ಅನ್ನಕತ್ತಿದ್ರು ಮನ್ಯಾಗ.
ಇನ್ನು ನೋಡಿದ್ನೆ ಚಲೋ ಆಯ್ತು, ಇಲ್ಲಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಫ್ರಿಜ್ಜು ಡಮಾರ್ ಅಂದಕ್ಕಿತ್ತು. ಅದಕ್ಕೆ ಈ ತಪ್ಪನ್ನು ದಯವಿಟ್ಟು ಮಾಡಬೇಡಿ. ನೀರು ಬೇಕಾದರೆ ಫ್ರಿಜ್ಜಿನಲ್ಲಿ ನಾರ್ಮಲ್ ತರಕಾರಿ ಎಲ್ಲ ಇಡ್ತೀವಲ್ಲ ಅಲ್ಲಿಡ್ರಿ. ನೀರು ನಮ್ಗೆ ಅರ್ಜೆಂಟಾಗಿ ಬೇಕು ಅಂತೇಳಿ ಐಸ್ ಆಗೋ ಅದರಲ್ಲಿ ಇಡಬೇಡಿ. ಅಲ್ಲಿ ಇಟ್ವಿ ಇಟ್ಟು ನಾವು ಮರ್ತೀವಿ ಅಂದ್ರೆ ಈ ಬಾಟ್ಲಿಗಾದ ಸ್ಥಿತಿನ ಫ್ರಿಜ್ಜಿಗೂ ಆಗ್ಬೋದು, ಹೇಳೋಕ್ಕಾಗಂಗಿಲ್ಲ. ಯಾಕಂದ್ರೆ ಈಗ ಮೊದಲೇ ಫ್ರಿಜ್ ಡೇಂಜರ್ ಅನ್ನಕತ್ತಾರ. ಏನಾದ್ರಿದ್ರೆ ಸುಮ್ಮ ಸುಮ್ಮನೆ ಗಾಳಿ ಆಡಲಿಲ್ಲ ಅಂದ್ರೆ ಡಮ್ ಅನ್ನಂಗೆ ಆಗ್ಯಾವು. ಈಗ ಈ ರೀತಿ ನಾವು ಇಟ್ಟು ಬಂದ್ವಿ ಅಂದ್ರೆ ಈ ಬಾಟ್ಲು ಓಪನ್ ಆಗೈತೆ, ಆದ್ರೆ ಫ್ರಿಜ್ಜ ಈ ನಮೂನಿ ಆಗಿದ್ರೆ ಹೆಂಗೆ ಗತಿ? ಅಕ್ಕ ದಯವಿಟ್ಟು ಆ ತಪ್ಪನ್ನು ಯಾರೂ ಮಾಡೋಕ್ಕೋಗ್ಬೇಡಿ. ಆದ್ರೆ ನಾನಿದು ಬಾಟ್ಲು ವೇಸ್ಟ್ ಆಯ್ತು ಅಂತಂದು ಎಷ್ಟೋ ದಿನ ಹಾಗೆ ಬಿಟ್ಬಿಟ್ಟಿದ್ದೆ. ಇದು ಹಿಂಗಾಗಿ ಒಂದು ಬೇಸಿಗೆ, ಹೋದ ವರ್ಷ ಬೇಸಿಗೆ ದಿನದಲ್ಲಿ ಆಗಿತ್ತು. ಒಂದು ವರ್ಷ ನಾನು ಬಿಸಾಕಿದ್ದೆ ಮೇಲ್ಗಡೆ, ಇದು ಯೂಸ್ ಆಗಲ್ಲ ಅಂತೇಳಿ. ನನಗೆ ಮೊನ್ನೆ ಬಂದ ಐಡಿಯಾ ಏನಪ್ಪ ಅಂತಂದ್ರೆ, ಇದ್ರ ಒಳಗೆ ಊದ್ಬತ್ತಿ ಹಾಕಿಡಬೇಕು ಅಂತ ಹಾಕಿಟ್ಟೆ. ಇಲ್ಲೆಲ್ಲ ಓಪನ್ ಇತ್ತಲ್ಲ, ಇಲ್ಲಿ ಒಂಚೂರು ಓಪನ್ ಇತ್ತಲ್ಲ, ಎಲ್ಲ ಬೀಳಕತ್ತಿದ್ವು. ಇದು ಚೆನ್ನಾಗಾಗಲ್ಲ, ಇಲ್ಲೇ ಕ್ಯಾಪು ಹಿಂಗೆ ಮುಚ್ಚಿಬಿಡೋಣ. ಮುಚ್ಚಿಬಿಟ್ಟು ಇದನ್ನೇನೈತಿ ತಳ ಪೂರ್ತಿಯಾಗಿ ಒಂದು ಸೈಡಿಂದ ಬಗ್ಗಿಸ್ಕೊಂಡಿದ್ದೀನಿ. ಪೂರ್ತಿ ಕಿತ್ತು ಬಿಡ್ಬೋದು ಇದನ್ನು. ಕಿತ್ತು ಬಿಟ್ಟು ಇಲ್ಲಿ ಹೋಲ್ ಹಾಕ್ಬಿಟ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಇದು ಓಟು ಕಿತ್ತೋದಕ್ಕೆ ಇದು ಸ್ಟೀಲ್ ಐತಲ್ಲ, ಇದು ಬರ ಬರ್ತಾ ಇಲ್ಲ. ನಾವು ಚಾಕುಲಿ ಎಷ್ಟು ಪ್ರಯತ್ನ ಪಟ್ರೂ ಬರ್ತಾ ಇಲ್ಲ. ಏನು ತೊಗೊಂಡು ಕಟ್ ಮಾಡಿದರೂ ಬರ್ತಾ ಇಲ್ಲ. ಅದಕ್ಕೆ ನಾನು ಏನು ಮಾಡಿಬಿಟ್ಟಿನಿ, ಪೂರ್ತಿಯಾಗಿ ಇದನ್ನು ಒಳಗಡೆ ನೆಗಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಪೂರ್ತಿಯಾಗಿ ನೆಗೆಸ್ಕೊಂಡು ಈ ಇದರ ಒಳಭಾಗದಲ್ಲಿಂದ ದಾರವನ್ನು ತೊಗೊಂಡಿದ್ದೀನಿ. ನಿಂತೈತಿ. ಹೋಲ್ ಹಾಕ್ಬೇಕಂದೆ ಹೋಲ್ ಕೂಡ ಹಾಕಕ್ಕೆ ಬರಲಿಲ್ಲ, ಇದು ನನ್ನ ಹತ್ರ ಇದ್ದಿದ್ದಿಲ್ಲ ಹೋಲ್ ಹಾಕೋದು, ಹಾಗಾಗಿ ಬರಲಿಲ್ಲ. ಇದು ಏನೈತಿ, ಇದ್ರ ತಳಭಾಗದ ಲಶಿಂದ ನಾನು ಈ ದಾರವನ್ನು ಕಟ್ಕೊಂಡಿದ್ದೀನಿ. ಹಿಂಗ ಥರ ಹಿಂಗೆ ಕಟ್ಕೊಂಡು ಇದನ್ನು ಒಂದು ಮಳೆಗೆ ಹಾಕೋದಕ್ಕೆ ದಾರ ಕಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ಏನು ಮಾಡ್ತೀನಿ ಅಂತಂದ್ರೆ, ನಾನು ನಾವು ಮನೆಯಲ್ಲಿ ಊದುಬತ್ತಿನ ಪ್ಯಾಕೆಟಲ್ಲಿ ಇಡ್ತೀವಲ್ಲ, ಪ್ಯಾಕೆಟಲ್ಲಿ ಇಡೋದಕ್ಕಿಂತ ಈ ರೀತಿ ಹಾಕಿದ್ರೆ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ, ನೋಡೋಕೆ ಸ್ವಲ್ಪ ಚೆನ್ನಾಗಿ ಅನ್ಸುತ್ತದು. ಅದಕ್ಕಂದಲೇ ನಾನು ಈ ರೀತಿ ಯಾಕೆ ವೇಸ್ಟ್ ಮಾಡಬೇಕು, ಹಿಂಗೆ ಮಾಡಿದ್ರೆ ಚೆನ್ನಾಗಾಗುತ್ತಂತ ಮಾಡಿದೆ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಹಿಡಿಸ್ಬೋದು. ಖಾಲಿ ಆದಂಗೆಲ್ಲ ಖಾಲಿ ಆದಂಗೆಲ್ಲ ಇಡ್ಬೋದು. ಈ ಊದಿನ ಕಡ್ಡಿ ಪೂರ ತಳತನ ಹೋಗುತ್ತೆ. ಅದಕ್ಕೆ ನಾನು ಇಲ್ಲಿಂದ ಇಲ್ಲಿವರೆಗೂ ಫಸ್ಟು ಪ್ಲಾಸ್ಟಿಕ್ ಪೇಪರು ಅಥವಾ ರದ್ದಿ ಪೇಪರು ಇರುತ್ತಲ್ಲ, ಅಥವಾ ವೇಸ್ಟ್ ಬಟ್ಟೆ ಯಾವುದಾದ್ರೂ ಆಗಿರ್ಬೋದು, ಅದನ್ನು ಇಲ್ಲಿವರೆಗೂ ನಾನು ಒಳಗಡೆ ಹಾಕಿದ್ದೀನಿ.
ಇಲ್ಲ ನೋಡಿ ಕಾಣಿಸುತ್ತಾ ನಿಮ್ಗೆ? ನಾನು ಪ್ಲಾಸ್ಟಿಕ್ ಕವರನ್ನ ತುಂಬ್ಕೊಂಡಿದ್ದೀನಿ ಫಸ್ಟ್, ಯಾಕಂದ್ರೆ ಊದಿನ ಕಡ್ಡಿ ಪೂರಾ ಒಳಗೆ ಹೋಗುತ್ತಾ, ಕೈ ಹಾಕಿ ತಗೊಳ್ಳೋದಕ್ಕೆ ಅದು ಕೆಪ್ ಇದು ಬಂದಿರ್ತೈತಲ್ಲ, ಇದು ಕೈ ತೆರೆಯೋ ಚಾನ್ಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಮೇಲ್ಗಡೆ ಬಂದರೆ ಹಿಂಗೆ ತೊಗೋಬೋದು ಅಂದ್ಬಿಟ್ಟು ನಾನಿಲ್ಲಿ ಕವರನ್ನು ಇಲ್ಲಿ ತನಕ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈಗ ಇದಕ್ಕೆ ದಾರ ಏನೈತೆ ಈ ಥರ ಮಳೆಗೆ ಹಾಕ್ಬಿಟ್ರೆ ಇದು ಒಂದು ಯೂಸ್ಫುಲ್ ಬಾಟಲ್ ಆತು. ಈಗ ಇಷ್ಟು ದಿನ ಇದನ್ನು ಯೂಸ್ ಆಗದೆ ಮೇಲ್ಗಡೆ ಬಿಸಾಕಿದ್ದು ಈಗ ತೆಕ್ಕೊಂಡು ಯೂಸ್ ಮಾಡ್ಕೊಂಡಿರೋ ಬಾಟಲ್ ಆಗೈತಿ. ಇದು ಒಂದು ಕೆಲ್ಸಕ್ಕೆ ಯೂಸ್ ಆಯ್ತಿದು. ಈ ಬಾಟ್ಲ್ ಅಂತೂ ನನಗೆ ತುಂಬ ಇಷ್ಟ ಆಗೈತಿ. ಈ ತ ಇದು ಈ ಇದು ಐಡಿಯಾ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಕೊಡೋಕೆ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋ ಪೂರಾ ಇಷ್ಟ ಆಗಿತ್ತು ಅಂದ್ರೆ ಇದೇ ರೀತಿ ನನ್ನ ಚಾನಲನ್ನು ನೋಡ್ತಾ ಇರಿ. ಇದೇ ರೀತಿ ಯಾವುದಾದ್ರೂ ಒಂದು ಐಡಿಯಾಸ್ನ ಕೊಡ್ತಾನೆ ಇರ್ತೀನಿ. ನಿಮಗೂ ಸ್ವಲ್ಪ ಏನಾದರೂ ಮಾಡ್ಬೋದು ಅನಿಸ್ಬೋದು. ಇಂಥವು ಮನೇಲಿ ಇದ್ದೇ ಇರ್ತಾವೆ, ವೇಸ್ಟ್ ಅಂತೇಳಿ ಬಿಸಾಕಿರ್ತೀರಿ ನೀವು. ಇಂಥವೇನಾದರೂ ವೇಸ್ಟ್ ಆಗಿತ್ತು ಅಂದ್ರೆ ತೆಗೆದು ಈ ರೀತಿ ಮಾಡ್ಬೋದು. ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ಕೂಡ ನನ್ನ ಚಾನಲ್ ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕಂದ್ರೆ ನನ್ನ ಚಾನಲು ಇಲ್ಲಿವರೆಗೂ ಇಷ್ಟೊಂದು ಸಬ್ಸ್ಕ್ರೈಬರ್ ಆಗಿರಿ, ಇಷ್ಟು ಸಬ್ಸ್ಕ್ರೈಬರ್ ಆಗಿರಲ್ಲ, ನನಗೆ ಭಾಳ ಖುಷಿ ಆಗಕತ್ತೈತಿ. ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ ಬೇಕು ನನಗೆ. ದಯವಿಟ್ಟು ನಿಮ್ಗೆ ಗೊತ್ತಿರೋರು ಎಲ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹೆಚ್ಚು ಸಬ್ಸ್ಕ್ರೈಬರ್ನ ಕೊಡಿಸಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನಮಸ್ಕಾರಗಳು.